ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಶ್ರೀ ಗುರು ಕೊಟ್ಟೂರೇಶ್ವರ ನೂತನ ದೇವಸ್ಥಾನದ ಲೋಕಾರ್ಪಣೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆಯು ಇದೇ ದಿನಾಂಕ ಮೇ 6, 7 ಮತ್ತು 8ರಂದು ಜರುಗಲಿದ್ದು, ಈ ಹಿನ್ನೆಲೆಯಲ್ಲಿ ಶನಿವಾರ ಪ್ರಭಣ್ಣ ಪವಾಡದವರ ನಿವಾಸದಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ರಾಮಗಿರಿ ಗ್ರಾಮದ ನಿವಾಸಿಗಳಾದ ಹಾಗೂ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರು ಹಾಗೂ ಸಮಾಜ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ನಾಗರಾಜ್ ಮಡಿವಾಳ್ರವರು ಈ ಒಂದು ದೇವಸ್ಥಾನದ ಪೂಜಾ ಕಾರ್ಯಕ್ರಮಕ್ಕೆ 25,000 ರೂಪಾಯಿಗಳನ್ನು ದೇಣಿಗೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ SP Baligar, Mahadevappa Belavagi, Yallappa Talawar, Ramesh Barki, Raju Olekar, Prabhanna Pavadad, Nagappa Tamralli, Manjunath Gundami, Nagaraj Belavagi, Yogi Hiremath, Raghu Asundi, Kotresh Pavadad, Annapurna Salimath, Manjula Tevari, Shaila Hugar ಮತ್ತಿತರರು ಉಪಸ್ಥಿತರಿದ್ದರು.
ಅನುಕೂಲ ಮಾಡಿಕೊಡ್ಬೇಕು ಅಂತಂದು ತಾವೇನು ಹಿರಿಯರು ಹೇಳ್ತೀರಿ ಅದನ್ನು ನಾನು ಮಾಡ್ತೀನಿ ಅಂತೇಳಿ ಅವತ್ತಿನ ಸಂದರ್ಭದಲ್ಲಿ ಒಪ್ಕೊಂಡಿದ್ದೆ. ಅವತ್ತ ಕೊಟ್ಟೂರೇಶ್ವರ ದೇವಸ್ಥಾನದ ಒಂದು ಪೂಜೆನೂ ಕೂಡ, ಪಾದ ಪೂಜೆನೂ ಇಲ್ಲಿ ನಮ್ಮ ಮನ್ಯಾಗ ಒಂದು ಲಕ್ಷ್ಮೀ ಪೂಜೆ ಪೂಜೆಗೆ ಬಂದಿರುತ್ತೆ. ಅವತ್ತು ಬಂದು ನಮ್ಮ ಮನ್ಯಾಗ ಕುತ್ಕೊಂಡು ಪೂಜೆನೂ ಕೂಡ ನಮ್ಮ ಮನ್ಯಾಗ ಎಲ್ಲ ಕೊಟ್ಟೂರೇಶ್ವರ ಸ್ವಾಮಿಗಳು ಅವರೆಲ್ಲ ಬಂದು ಪೂಜೆ ಮಾಡಿದ್ರು. ನನಗೆ ಭಾಳ ಕೊಟ್ಟೂರೇಶ್ವರ ಬಗ್ಗೆ ಮನತುಂಬಿ ಅಲ್ಲಿ ಶಿವಮಂದಿರದಲ್ಲಿ ನಾವು ಏನು ಹೇಳ್ತೀರಿ ಹೇಳಿ ಅಂದಾಗ ಶಿವಮಂದಿರ ಅಜ್ಜಾರ್ ಇದ್ರು ಮತ್ತು ನಮ್ಮ ಕೊಟ್ಟೂರೇಶ್ವರ ಗುರುಗಳು ಇದ್ರು, ಎಲ್ಲ ಹಿರಿಯರಿದ್ರು. ನಾನು 11,000 ರೂಪಾಯಿ ಆ ದೇಣಿಗೆಯನ್ನು ಕೊಡ್ತೀನಿ ಅಂತೇಳಿ ನಾನು ಅಂದೆ. ಅಂದು ನಾನು ಭಾಷಣದಲ್ಲಿ ಕುಂತ ತಕ್ಷಣ ನಮ್ಮ ಹಿರಿಯರಂತ ಯಲ್ಲಪ್ಪನವರು, ಇಲ್ಲ ನೀನು 25,000 ರೂಪಾಯಿ ಕೊಡ್ಬೇಕು ಅಂತಂದ್ರು. ಆ ಗುರುವಿನ ಸ್ಥಾನದಾಗ ಕೊಟ್ಟೂರೇಶ್ವರ ಯಲ್ಲಪ್ಪನವ್ರು ಯಾರಂದ್ರೆ ಕೊಟ್ಟೂರೇಶ್ವರನ ಹೇಳ್ದಂಗ ಅಂತೇಳಿ ನಾನು ಹಾಗೆ ಎದ್ದು ತಾವು ಏನು ಇವತ್ತ ನಮ್ಮ ಬೆಳಗ್ಗೆ ಸರ್ ಇದ್ರು ಆ ಎಜ್ಜೆ ಸಂದರ್ಭದಲ್ಲಿ 25,000 ರೂಪಾಯಿ ನಾನು ಗುಡಿ ಕಾರ್ಯಕ್ರಮದ ಒಳಗೇನೆ ತಮ್ಗೆ ನಾನು ಅಲ್ಲಿಗೆ ಸಿಗಿಗೆ ಬಂದು ತಮ್ಗೆ ಮುಟ್ಟಿಸ್ತೀನಿ ಅಂತೇಳಿ ನಮ್ಮ ಬೆಳಿಗ್ಗೆ ಅಧ್ಯಕ್ಷರು ಸುಮಾರು ಒಂದು ನಾಲ್ಕೈದು ಸಲ ನಾನು ಫೋನ್ ಕರೆ ಮಾಡೋದಾಗ್ಲಿ, ಒಮ್ಮೆ ಹುಬ್ಳಿಗೆ ಹೋಗಿ ಬರೋ ಮುಂದೆ ನಾನು ಭೇಟಿ ಆದ್ರು. ಇಲ್ಲಿ ನಾನು ಅಲ್ಲೇ ಬಂದು ದೇವಸ್ಥಾನಕ್ಕಾಗ್ಲಿ ಒಟ್ಟು ಸಿಗ್ಲಿಗೆ ಬಂದು ತಮಗೆ ಆ ದೇಣಿಗೆನ ಮುಟ್ಟಿಸ್ತೀನಿ ನಮ್ಮ ಹಿರಿಯರ ಮುಖಾಂತರ ಅಂತಂದಿದ್ದೆ. ಆದ್ರೆ ತಾವೆಲ್ಲ ತಾಯಿದ್ರ ಕುಂದಿದ್ದಕ್ಕೆ, ತಾವೆಲ್ಲ ಇದ್ದಿದ್ದಕ್ಕೆ ನನಗೆ ಭಾಳ ಸಂತೋಷ ಆಯ್ತು, ಖುಷಿ ಆಯ್ತು ಈ ಸಂದರ್ಭದಲ್ಲಿ. ಯಾಕಂದ್ರೆ ಅವತ್ತು ನಾನು ಸಹ ಕೂಡ ಇಲ್ಲಿಂದ ಪಾದಯಾತ್ರೆಗೆ ಸಿಗ್ಲಿಯಿಂದ ನಾವು ಭಾಳ ಅಂದ್ರೆ ದೊಡ್ಡೂರು ಕತೆ ಶ್ಯಾಮಲ ಮಠ ನಾವು ಬೆಳಗಿನ ಜಾವನಲ್ಲಿ ಆ ದೇವರ ಸೇವೆ ಮಾಡಿ ನಮ್ಮೂರಿಗೆ ತೆರಳಿದ್ವಿ. ಹಾಗಾಗಿ ತೋರಿಸಿ ಕೊಟ್ಟಿರಿ ಅಂತ ಈ ಸಂದರ್ಭದಲ್ಲಿ ತಮ್ಗೆ.